ಹಳೆ ಪಾತ್ರೆ, ಹಳೆ ಕಬ್ಬಣ.
ಏ ನೀನು ಒಳ್ಳೆ ಕೂಗ್ತೆ,
ಬರ ಮನೆ.
ಹಾ ಸ್ವರ ಇದ್ದದು.
ಅವ ಕೂಗುದಿಲ್ಲ.
ಯಾರ ಏನ?
ಹಾ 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 ನಿನ್ನ ಮೊದಲು ಕೈ ಹಾಕದ್ ಯಾರು?
ಕೈ ಹಾಕ, ಕೈ ಹಾಕ, ಕೈ ಹಾಕ. ಇಲ್ಲಿ ಕೈ ಹಾಕೋ ದಾರಿ ಹೊತ್ತಿದ್ದವ ಕೈ ಹಾಕಲ.
ಅವ್ರನ್ನೇ ಕರ್ಕೊಂಡು ಬಾ.
ಅವನಲ್ಲಿ ಹುಡ್ಕಕ್ ಹೋಗುದು ಈಗ.
ನಿನಗೆ ಆಕಳಿ ವ್ಯವಸ್ಥೆ ಬಾರದು, ಹೊತ್ಕೊಂಡು ಬರೋದೇಕ?
ಕೈ ಹಾಕ.
ಹಾ?
ಕೈ ಹೊತ್ತು ಬಾರ ಹೊತ್ತು ಬಂದಿದ್ದೆ.
ಹೊತ್ತು ಹಾಕಲ್ಲ. ಯಾವಾಗಲೂ
ನಿಧಾನ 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 ನಿಧಾನ.
ನಿಧಾನ ಹೊಡೆದಾಕ.
ಎಂತ ಇತ್ತಿರಗೆ?
ಯಾವ್ದು ಇದು ಸಂತೆ ಸಾಮಾನ?
ಹಾ.
ಇದು ನನಗೆ ತಿಂಡಿ ತಿನಿಸುಗಳ ಆಹಾರ.
ಆಹಾರ
ಆಹಾರ.
ಆಹಾರ.
ಹಾ, ಒಂದಿಷ್ಟು ಎಟ್ಟೋಗಿ ಬೋದಿ ಕಡಿ.
ಅಂದ್ರೆ ಹಾ, ಅದಲ್ಲ, ಒಂದು ಹೊತ್ತಿಗಿದ್ರೆ ಆಹಾರ, ಎರಡು ಮೂರು ಹೊತ್ತಿಗಿದ್ರೆ ಆಹಾರ.
ಹಾ ಹಾ
ಅಲ್ಲ, ಆಹಾರ ನನಗೆ.
ಮತ್ತೊಂದು ಹೊಸ್ತದೆ.
ಮಹಿಷ್ಮತಿ ಅಧಿಕಾರಿ, ಮಹಿಷ್ಮತಿ.
ಹಾ
ನಾವು ಕೇಳಿದ್ದೇವೆ, ಮಾಹಿಷ್ಮತಿ ಅಂತ ಕೇಳಿದ್ದೇವೆ.
ಅದೇ ಮಹಿಷ್ಮತಿ ಅಧಿಕಾರಿ ಬಾಹುಬಲಿ ಅಂದ್ರೆ ನಾನೇ.
ಹಾ ಹಾ,
ಯಾರು?
ಬಾಹುಬಲಿ. ಹಾ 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 ಹಾ. ಇದು ನಿಮ್ಮ ಮಾತೃ ಪಿತೃ?
ನನ್ನ ಮಾತೃ ತಾಯಿ ಇಲ್ಲ, ತಾಯಿ ಇಲ್ಲ,
ಯಾವ ಯಾವ್ದಂತ ಹೇಳ್ತಾರೆ ಮಾತೃ ಯಾವ್ದಕ್ಕೆ?
ತಾಯಿ ಕಲಾವತಿ.
ಹಾ, ಯಾವ್ದಕ್ಕೆ? ಪಿತೃ ಪಿತೃ. ಹಾ, ಹಾ,
ತಂದೆ ಹೆಸರು ಭುಜಬಲಿ ಎನ್ನುವುದಾಗಿ.
ಹಾ, ಅವ್ರಿಲ್ವಾ?
ತಾಯಿ
ತಾಯಿ ನನ್ನ ಜನನ ಆದಾಗ ಮರಣವಾಯಿತು.
ಏ, ಈಗೆಲ್ಲ ಆಗ್ಬಾರ್ದು.
ಆ
ಯಾರಂತ ಗೊತ್ತಾಯ್ತೇನ?
ಹಾಳತ ಬಳದು ಬಿದ್ದಿದ್ದಲ್ಲ.
ಹಳೆ ಪಾತ್ರೆ, ಹಳೆ ಕಬ್ಬಣ. ಏ,
ಬರ ಮನೆ.
ಹಾ ಹಾ ಸ್ವರ ಇದ್ದದು.
ನೀನು ಒಳ್ಳೆ ಕೂಗ್ತೆ, ಅವ ಕೂಗುದಿಲ್ಲ.
ಯಾರ ಏನ?
ಹಾ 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 ನಿನ್ನ ಮೊದಲು ಕೈ ಹಾಕದ್ ಯಾರು?
ಕೈ ಹಾಕ, ಕೈ ಹಾಕ, ಕೈ ಹಾಕ. ಇಲ್ಲಿ ಕೈ ಹಾಕೋ ದಾರಿ ಹೊತ್ತಿದ್ದವ ಕೈ ಹಾಕಲ.
ಅವ್ರನ್ನೇ ಕರ್ಕೊಂಡು ಬಾ.
ಅವನಲ್ಲಿ ಹುಡ್ಕಕ್ ಹೋಗುದು ಈಗ.
ನಿನಗೆ ಆಕಳಿ ವ್ಯವಸ್ಥೆ ಬಾರದು, ಹೊತ್ಕೊಂಡು ಬರೋದೇಕ?
ಕೈ ಹಾಕ.
ಹಾ?
ಕೈ ಹೊತ್ತು ಬಾರ ಹೊತ್ತು ಬಂದಿದ್ದೆ.
ಹೊತ್ತು ಹಾಕಲ್ಲ. ಯಾವಾಗಲೂ
ನಿಧಾನ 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 ನಿಧಾನ.
ನಿಧಾನ ಹೊಡೆದಾಕ.
ಎಂತ ಇತ್ತಿರಗೆ?
ಆ ಜೀವಕ್ಕೆ ಅದೇ ದೊಡ್ಡದು.
ಹಾ ಹಾ
ಹಾ, ಬಂದದೆ ಆ ಏರ್ ಹತ್ಕೊಂಡು ಬಂದದ್ದೇ ಹೆಚ್ಚು ಮಾರ್ರೆ.
ಇದು ವ್ಯಾಪಾರದ.
ಇದು ವ್ಯಾಪಾರದ, ಇದು ಕದೆ.
ಹಾ ಹಾ ಹೌದಾ?
ವೈರಿಗಳು ಬಂದರೆ ವಧೆ ಮಾಡಲಿಕ್ಕೆ ನಾನು ಮಧ್ಯರಾತ್ರಿಯಲ್ಲೇ ತಿರುಗುವುದು.
ಹೌದಾ?
ಹಾಗಾಗಿ ಎಷ್ಟೊತ್ತು ನಮ್ಮನ್ನ ಯಾರು ಅಡ್ಡ ಹಾಕ್ತಂತ ಹೇಳಲಿಕ್ಕಾಗುದಿಲ್ಲ.
ಹಾ ಹಾ
ಹಾಗಾಗಿ ಅವರು ವಧೆ ಮಾಡಲಿಕ್ಕಾಗಿ ಇಟ್ಕೊಂಡಿದ್ದೆ.
ಕೆಲವರು ಕೈ ತಪ್ಪಿ ನಿಮ್ಮ ಎದೆ ಮೇಲೆ ಬಿದ್ದೆ, ನಿಮ್ದೇ ಓದಿರ್ತಲ್ಲ.
ಅಷ್ಟು ಬೀಳುವುದಿಲ್ಲ ಈ ಮದುವೆ ಇಲ್ಲಿ
ಹೌದಾ? ಏನು?
ದೇವಪ್ಪ, ಇದೇನಂತ ಗೊತ್ತಾಯ್ತನ?
ಓ, ಹಾ, ನಾಳೆ ಕುಂದನಗರದ ಸಂತೆ ಅಲ್ಲ?
ಹಾ ಹಾ, ಶನಿವಾರ ಸಂತೆ.
ಹ. ಹೌದು,
ಹಾ,
ಸಂತೆ.
ಕುಂದನಗರಿ ಸಂತೆ ಸಂಬಂಧ.
ಯಾವ್ದು ಇದು ಸಂತೆ ಸಾಮಾನ?
ಹಾ.
ಇದು ನನಗೆ ತಿಂಡಿ ತಿನಿಸುಗಳ ಆಹಾರ.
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 ಹಾ, ಮತ್ತೆ ಕೆಟ್ಟೋಗಿ ಬೋಧಿ ಕಡಿ.
ಅಂದ್ರೆ ಆಹಾ ಅದಲ್ಲ, ಒಂದು ಹೊತ್ತಿಗಿದ್ರೆ ಆಹಾರ, ಎರಡು ಮೂರು ಹೊತ್ತಿಗಿದ್ರೆ ಆಹಾರ.
ಹಾ ಹಾ
ಅಲ್ಲ, ಆಹಾರ ನನಗೆ ಬೇಕಾದ ಹೋದಲ್ಲೆಲ್ಲ ನಾನು ತಿನ್ನುವುದಿಲ್ಲ, ಜಾಗೃತಿ ಮಾಡ್ತೀನಿ,
ಹಾ ಹೌದು,
ಅದೇ ಹೋದ ಹೋದಲ್ಲಿ ತಿನ್ಬೇಡಿ ನೀವು.
ನನ್ನ ದೇಹಕ್ಕೆ ಆಗುದಿಲ್ಲ.
ಒಳ್ಳೇದಲ್ಲ.
ಹಾ,
ಹಾಗಾಗಿ ನಮಗೆ ಬೇಕಾದ ನಾವೇ ವ್ಯವಸ್ಥೆ ಮಾಡ್ತೀವಿ.
ಹೋದಲ್ಲ ಅಂತಂದ್ರೆ ಜೀರ್ಣ ಮಾಡಿ ನಿಮಗೂ ಕಷ್ಟ ಆಗ್ತದೆ.
ಅದು ಬದಿಗಿಡಿ
ತಗೋ, ಕಾಳು ಕಡ್ಡಿ ತಿನ್ಕೆ ಅಂತ ನಾ ಎಂತದ ಹೇಳ್ತೆ, ಕಾಳು ಕಡ್ಡಿ ಬತ್ತುವ ಇದು ಕೋಳಿ ನಾನೇ ಬದಿ.
ಮತ್ತೆ
ಸ್ವಾಮಿ.
ಸ್ವಾಮಿ ಸ್ವಾಮಿಯನ್ನು ಹೋಗಿ ಒಂದಾಯ್ತು. ಯಾರು ನೀನು ಸ್ವಾಮಿ ಅಂತ ಹೋಗ್ಲಿ.
ಅಲ್ಲ,
ಅಲ್ಲ, ಅದು ಆಂಧ್ರದಲ್ಲಿ ಉಡುಪಿ ಇದಾಗಲಿಕ್ಕಿಲ್ಲ.
ಆಗ್ಲಿ.
ಹಾ
ಆ ನಿಮ್ಮನ್ನು ನೋಡಿದ್ರೆ ನಮ್ಮ ನಾಡಿನವರಲ್ಲ,
ಹಾ, ಪರದೇಶಿ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಎಂತ ಮಾತಾಡ್ತಾ ಇದ್ದೀ?
ಅಲ್ಲ, ನಮ್ಮೂರಿನವರಲ್ಲ.
ಹಾಗೆ
ಹಾ
ಹಾಗಾಗಿ ಎಲ್ಲಿಂದ ಬಂದ್ರಿ, ಯಾಕಾಗಿ ಬಂದ್ರಿ,
ಹಾ
ಹೌದು.
ನಿಮ್ಮ ಶುಭನಾಮಧೇಯವೇನು ಮಾತ್ರ ಅಲ್ಲ, ಇಲ್ಲಿಯವರೆಗಾಗಿ ವಿಜಯಂಗ ಇವರ ಕಾರಣವೇನು?
ವಿಜಯ ಮಾಡಿ ಬರಲಿಲ್ಲ, ನಾನು ಒಬ್ಬನೇ ಬಂದೆ.
ಹಾ ವಾ,
ದೊಡ್ಡ ಶಬ್ದ ಇದಕ್ಕೆ ಅರ್ಥ ಆಗುದಿಲ್ವಾ?
ಹೌದಲ್ಲ ಮಗ.
ನೀನೇ ಸರಿ, ಕೇಳು ಕೇಳು.
ಪುಣ್ಯಾತ್ಮ, ಏ ಹೆಕತಿ ಮಾನ ಇಲ್ಲಿಗೆ ಬಂದದೆ ಅಂತ ಹೇಳ.
ಆ? ನಾನು ನಿನ್ನ ಬಾಯಿ ಬಾಜಿ ಹಾಕ್ತೀನಿ ಅಲ್ಲ ಎಂತ
ಹಾ, ಇದು ಸಭಾ ಆಗ್ತದೆ.
ಇಲ್ಲ ಇಲ್ವಾ?
ಎಂತ ಶಬ್ದ ಮಾಡಲಿ
ಈಗ ವಿಜಯ ಮೇಳಿಯು ಬಂದ, ಬಸವ ಪೂಜಾರಿ ಬಂದ.
ಅಲ್ಲ, ನಾನು ಇಲ್ಲಿನವನಲ್ಲ,
ಹಾ ಹಾ ಹಾ
ಹ?
ಈ ಊರಿನವನಲ್ಲ, ಮಹಿಷ್ಮತಿ ಅಧಿಕಾರಿ.
ನಾನು ಹೇಳಿ ಆಯ್ತಲ್ಲ, ಮತ್ತೊಂದು ಹೊಸ್ತದೆ.
ಹಾ
ಮಹಿಷ್ಮತಿ
ನಾವು ಕೇಳಿದ್ದೇವೆ, ಮಾಹಿಷ್ಮತಿ ಅಂತ ಕೇಳಿದ್ದೇವೆ.
ಅದೇ ಮಹಿಷ್ಮತಿ ಅಧಿಕಾರಿ ಬಾಹುಬಲಿ ಅಂದ್ರೆ ನಾನೇ.
ಹಾ ಹಾ, ಯಾರು? ಬಾಹುಬಲಿ. ಹಾ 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 ಹಾ. ಇದು ನಿಮ್ಮ ಮಾತೃ ಪಿತೃ?
ನನ್ನ ಮಾತೃ ತಾಯಿ ಇಲ್ಲ, ತಾಯಿ ಇಲ್ಲ,
ಯಾವ ಯಾವ್ದಂತ ಹೇಳ್ತಾರೆ ಮಾತ್ರ ಯಾವ್ದಕ್ಕೆ?
ತಾಯಿ ಕಲಾವತಿ.
ಹಾ, ಯಾವ್ದಕ್ಕೆ? ಪಿತೃಗೆ ಪಿತೃ. ಹಾ ಹಾ,
ತಂದೆ ಹೆಸರು ಭುಜಬಲಿ ಎಂಬುದಾಗಿ.
ಹಾ, ಅವ್ರಿಲ್ವಾ?
ತಾಯಿ
ತಾಯಿ ನನ್ನ ಜನನ ಆದಾಗ ಅವಳ ಮರಣವಾಯಿತು.
ಏ, ಹೀಗೆಲ್ಲ ಆಗ್ಬಾರ್ದು.
ಆ ದುರ್ವಿಧಿ ನನ್ನ ಪಾಲಿಗೆ.
ಖಂಡಿತ ಇವರ ಮರಣ ಆದ ಕೂಡಲೇ ಅವರ ಜನನ ಆಯ್ತಲ್ಲ.
ಎಂತ ಮಾತಾಡ್ತೀನಿ?
ಇಲ್ಲಲ್ಲ.
ನನ್ನ ಮರಣ ಆದಾಗ ಜನ ಅವಳ ಜನನ ಅಂತಲ್ಲ, ಎಂತ ನಾನು ಜೀವಂತ ಕೊಂದ್ಬಿಡ್ತೀನಿ. ನನ್ನ ಜನನ ಆದಾಗ ಅವಳ ಮರಣ ಆಯ್ತು.
ಅದೇ ಹೇಳಿದ್ದು, ಅವರ ಮರಣ ಆದ ಕೂಡಲೇ ನಿಮ್ಮ ಜನನ ಆಯ್ತು.
ಹಾ, ಇರ್ಲಿ. ಅವ್ರ ಮರಣ ಆದ್ಮೇಲೆ ಇವ್ರ ಜನನ ಆಯ್ತು, ಇರ್ಲಿ.
ಇಬ್ರು ಇಬ್ರು ಸಮಾಧಿ ಮಾಡಿಬಿಟ್ಟು
ಅಲ್ಲ, ಬೇಡ, ಇರ್ಲಿ. ಅವ್ರ ಜನನ ಮರಣ ಆದ್ಮೇಲೆ ನಿಮ್ಮ ಜನನ ಆಯ್ತು.
ನೀವು ಅವರೆಲ್ಲ ನೀರು ಹಾಕಿಲ್ಲ ಮನೆ. ಹಾಗಾಗಿ ಇಲ್ಲಿ ಒಂದು ವರ್ತಮಾನವನ್ನು ಕೇಳಿ, ಎಂತ ಇದು ಸಮಯ ವರ್ತಮಾನವನ್ನು ಕೇಳಿ, ಕಲ್ಯಾಣಗಿರಿ ಅಧಿಕಾರಿ ಹತ್ತರಲ್ಲಿ ಮಗಳಿಗೆ
ಹಾ, ಎಂತದ್ದು? ಹಾ ಹಾ,
ನೆನಪು ಮಾಡ್ಕೊಂಡು ಹೇಳುದು.
ಹತ್ತರಲ್ಲಿ ಮಗಳಿಗೆ ಹುಟ್ಟಿನಲ್ಲಿ ಫಲವಂತೆ,
ಹಾ, ಗೊತ್ತೊಳದು ಬೇಡ ಮತ್ತೆ.
ಹುಟ್ಟಿನಲ್ಲಿ ಫಲವಂತೆ ಪಣವಾದರೂ ಹೇಗೆ?
ಹಾ ಹಾ, ಹೇಗೆ ಹೇಗೆ ಮರಣ ಅಂದ್ರೆ ಹೇಗೆ?
ಹುಟ್ಟಿನಲ್ಲಿ ಫಲ ಅಲ್ಲ, ಅದನ್ನು ಹೇಗಂತ ಹುಟ್ಟಿನಲ್ಲೇ ಪಣ ಹೇಗಂತ ಗೊತ್ತಿಲ್ಲ, ಅದನ್ನು ತಿಳಿದುಕೊಳ್ಳೋಕ್ಕಾಗಿಯೇ ಬಂದವ ನಾನು.
ಹಾ ಹಾ,
ಓಹೋ, ಆಮೇಲೆ
ಅಷ್ಟೇ ಅಲ್ಲ,
ಹಾ.
ಮತ್ತೆ
ಆ ಹೇಮ ಮಾಲಿನಿಯನ್ನು ಮದುವೆ ಆಗ್ಲಿಕ್ಕೂ ಬಂದವ.
ಯಾರು?
ಯಾರು? ನಾನು.
ಹೇಮ ಮಾಲಿನಿಯನ್ನ?
ಆಗ್ಲಿ, ಬಹಳ ದೂರದಿಂದ ಬಂದಿದ್ದೀರಿ, ಸ್ವಲ್ಪ ಹೊತ್ತು ವಿಶ್ರಾಂತಿಗಾಗಿ ಪವಡಿಸಿ.
ಹಾ. ಬೈತಿದ್ಯಾ?
ಎಂತ ವಿಶ್ರಾಂತಿಗಾಗಿ ಪವಡಿಸಿ ಎಂದೆ.
ಇಲ್ಲ, ಪಾವಡಿ ಬೇಡ, ಪಾವಡಿ ಬೇಡ ನಮ್ಗೆ.
ದೇವಪ್ಪ, ದೊಡ್ಡ ಶಬ್ದ
ಹೌದು ಹೌದಾ?
ಅಯ್ಯೋ, ಬೇಡ, ಬೇಡ.
ಹೌದಂತದೆ.
ಈಗ ಅರ್ಥ ಆಯ್ತು.
ಹಾ ಹಾ
ಬಿಡು. ಮಾಹಿಷ್ಮತಿ ಅಂತೆ, ಬಾಹುಬಲಿ ಅಂತೆ, ರಾಜ್ಕುಮಾರ್. ಏ, ಇವನು ನೋಡಿದ್ರೆ ರಾಜ್ಕುಮಾರ್ ನೋಡ್ದ ಆಗ್ತದಲ್ಲ.
ಹಾ. ಹೌದು, ಮಾಹಿತಿ ಬಂದು ಬರ ಜಕ್ಕತಿ ಮರ ಅದು ರಾಜ್ಕುಮಾರ್.
ಹಾಗಾದ್ರೆ ಸುಳ್ಳು ಹೇಳ್ತಾನೆ ಅಂತ ಆದ್ರೆ ಏನಾದ್ರೂ ಒಂದು ಕಾರಣ ಬೇಕು.
ಹಾ.
ಸ್ವಲ್ಪ ಬಿಸಿ ಮುಟ್ಸು.
ಅಲ್ವಾ?
ಹಾ.
ಹಾ,
ಒಳ್ಳೆ ಉಪಕಾರ, ಒಳ್ಳೆ ಆತಿಥ್ಯ.
ಆ?
ಉಪಕಾರ.
ಉಪಚಾರ ಇಲ್ಲ, ಮಾತಾಡಬೇಡ,
ಉಪಚಾರ, ಉಪಚಾರ, ಉಪಕಾರ ಅಲ್ಲ, ಉಪಕಾರ ಅಲ್ಲ.
ಹಾ.
ಕೊಡುದು ಮಾತ್ರ.
ಅಯ್ಯೋ, ಬೇಡ.
ಅಮ್ಮಮ್ಮ ಕೈ ಮುಗಿವೆನು, ಪಡೆಯದಿರು ದಮ್ಮಯ್ಯ ಕಾಲ್ಬಿಡುವೆನು. ಹಮ್ಮಿನ ಈ ಹರಭೂಷಣ ಕಳುಗೆಂಬ ನಿಮ್ಮೆಡೆಗೆ ನಿಜ ಕಾರಣ. ಅಮ್ಮಮ್ಮ ಕೈ ಮುಗಿವೆನು, ಹೊಡೆಯದಿರು ದಮ್ಮಯ್ಯ ಕಾಲ್ಬಿಡುವೆನು.
ಎಂತ ನಾನೆಂತ ಗಂಡ ತೊಳೆದು ಹೇಳ್ತೀನಿ ಅಮ್ಮ, ಅವ್ನು ಹೊಡೆದ ಪೆಟ್ಟಿಗೆಲ್ಲ ಹಿಂದೊಂದು ಆಗ್ತದೆ.
ಕಾಲು ಸುಡುತ್ತೆ ನೆಟ್ಟಗೆ.
ಅದಲ್ಲ, ನಾನು ನಾನಾಗಿ ಬಂದಿದ್ದಲ್ಲ.
ಸತ್ಯ ಹೇಳಿದ್ರೆ ಬದುಕೊಡ್ತಿ.
ನನ್ನ ಹೆಸರು ಕಸ್ತೂರಿ ಅನ್ನೋದಾಗಿ ಅಮ್ಮ.
ಹ?
ಕಸ್ತೂರಿ, ಕಸ್ತೂರಿ.
ಕಸ್ತೂರಿ.
ಹಾ.
ಹಾ, ಅವ ಇದ್ದಾನಲ್ಲ ರುದ್ರಭೂಷಣ ಕಳಿಸಿಕೊಟ್ಟಿದ್ದು,
ಹಾ.
ಯಾಕೆ?
ನಮ್ಮ ನಾಡಿನ ಸೇನಾಧಿಪತಿ.
ಇಲ್ಲಿನ ಗುಟ್ಟಿನ ವಿಷಯವನ್ನು ತಿಳಿದುಕೊಂಡು ಬಾ ಅಂತ.
ಹಾ.
ಹಣ ಪಣದ ವಿಷಯ.
ಹಣದ ವಿಷಯ.
ಹಾ.
ನಾನು ಆಗುದಿಲ್ಲ ಅಂತ ಹೇಳ್ತಿದ್ದೆ ಅಮ್ಮ, ಹಣ ಕೊಡ್ತೀಯಲ್ಲ,
ಆಗುದಿಲ್ಲ ಅಂತ ಹೇಳ್ಬೇಕಿತ್ತು. ಹಾ.
ಹಾ.
ಅದಕ್ಕಾಗಿ ಈ ಕೆಲಸ ಮಾಡಿದ್ದು ನನ್ನ.
ಇಲ್ಲ ದೇವಪ್ಪ, ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿಬೇಕು ಅಂತಾದ್ರೆ ಏನೋ ಸಂಚನ್ನು ರೂಪಿಸಿದ್ದಾನೆ ಎನ್ನುವುದರಲ್ಲಿ ಅನುಮಾನ ಇಲ್ಲ.
ಓ. ಹಾ. ಯಾವುದೋ ಒಂದು ಹುನ್ನಾರ ಇರಬೇಕು ಅವನದು.
ಅಲ್ವಾ?
ಖಂಡಿತ.
ಸರಿ, ಇದು ನಿನ್ನದ್ದೇನು ತಪ್ಪಿಲ್ಲ.
ಏನಮ್ಮ, ನನ್ಗೇನೂ ಇಲ್ಲ, ನಾನು ಹಣ ಖರ್ಚು ಮಾಡಿದ್ದು.
ಹಣಕ್ಕಾಗಿ ಮಾಡಿದವ ನೀನು. ನಿನ್ಗೆ ಎಷ್ಟು ಬೇಕು ಅಷ್ಟು ನಾನು ಕೊಡ್ತೇನೆ.
ಹಾ.
ಆಯ್ತಮ್ಮ.
ನೀನ್ ಮಾಡ್ಬೇಕಾದ್ದೇನು ಕೇಳು.
ಏನಮ್ಮ?
ನಾನು ಅವನಿದ್ದಲ್ಲಿವರೆಗಾಗಿ ಹೋಗಿ ನಾನು ಹೇಳಿದ್ದೇನೆ ಎನ್ನುವ ಹಾಗೆ ಇಷ್ಟು ಹೇಳು.
ಹ? ಹ. ಆ, ಈ ಕೆಲಸ ನಾವು ಮಾಡ್ತೇನೆ.
ಹಣ ಎಷ್ಟು ಬೇಕಂತ.
ಆಯ್ತು.
ಹೌದಾ?